ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅನ್ನ ಸಂತರ್ಪಣಾ ಕಾರ್ಯಕ್ರಮ. ಶ್ರೀ ದತ್ತ ಮಹಾರಾಜರ ದೇಗುಲಕ್ಕೆ ಅನ್ನ ಸಂತರ್ಪಣಾ ಮಾಡಿದ ಜಗನ್ನಾಥ್ ಸೂರ್ಯವಂಶಿ. ಕಲಬುರಗಿ ಜಿಲ್ಲೆಯ ಅಫಜಲಪುರ್ ತಾಲೂಕಿನಲ್ಲಿ ಇರುವ ದೇವಲ್ ಗಂಗಾಪುರ ಶ್ರೀ ದತ್ತ ಮಹಾರಾಜರ ಇಂದು ಪಲ್ಲಕ್ಕಿ ಉತ್ಸವ ಹಾಗೂ ಮೊಸರು ಗಡಿಗೆ ಒಡೆಯುವುದರ ಪ್ರಯುಕ್ತ ಇಂದು ಪ್ರಸಾದ ಸೇವೆ ಸಲ್ಲಿಸಿದ ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘ ಹಾಗೂ ಸೌಹಾರ್ದ ಕಡೆಯಿಂದ ಜೊತೆಗೂಡಿ ಅನ್ನಪ್ರಸಾದ ಸೇವೆ ಮಾಡಿದರು. ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ ಮತ್ತು ದೇಶದ ಮೂಲೆ ಮೂಲೆಯಿಂದ ಬಂದಿರುವ ಭಕ್ತಾದಿಗಳಿಗೆ ನಾವು ಅನ್ನಪ್ರಸಾದ ಸೇವೆ ಸಲ್ಲಿಸುತ್ತಿದ್ದೇವೆ. ಅನ್ನಪ್ರಸಾದ ಸ್ವೀಕಾರ ಮಾಡಿ ಪುನೀತರಾಗಿ ಹೋಗಬೇಕು. ನಮ್ಮ ಬೀದಿ ವ್ಯಾಪಾರಿ ಸಂಘದಿಂದ ಇಂದು ಒಂದು ಸಣ್ಣ ಸೇವೆ ಸಲ್ಲಿಸುತ್ತಿದ್ದೇವೆ ಎಂದು ಬೀದಿ ವ್ಯಾಪಾರ ಸಂಘದ ರಾಜ್ಯ ಅಧ್ಯಕ್ಷ ಜಗನ್ನಾಥ್ ಸೂರ್ಯವಂಶಿ ಹೇಳಿದರು. ಇದೇ ಸಂದರ್ಭದಲ್ಲಿ ಸಂಘದ ಮುಖಂಡರಾದ ಶ್ರೀ ಚಂದ್ರಶೇಖರ್ ಪಾಟೀಲ್, ವಕೀಲರು ದತ್ತು ಬಾಸಗಿ, ವಿಠಲ್ ವಾಲಿಕರ್, ಬಾಬು ಪರೀಟ್, ಅಶೋಕ್ ಬಾಗೋಡಿ, ಮಲ್ಲಿಕಾರ್ಜುನ್ ಮುಂತಾದವರು ಅನ್ನಸಂತರ್ಪಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ತಾಲೂಕಿನ ಗಾಣಗಾಪುರ ಮಹಾಪ್ರಸಿದ್ಧ ಆದಂಥ, ಭಾರತ ದೇಶದಲ್ಲೇ ಮಹಾಪ್ರಸಿದ್ಧವಾದಂಥ ಗಾಣಗಾಪುರ ದತ್ತ ಮಹಾರಾಜವರದ ಪಾಲ್ಕಿ ಉತ್ಸವ ಆಗಿ ಪ್ರತಿ ವರ್ಷದಂತೆ ನಾವು ಅನ್ನಪ್ರಸಾದವನ್ನು ಜನ ಕಲ್ಯಾಣಕ್ಕಾಗಿ ನಾವು ಏನದ ಅನ್ನಪ್ರಸಾದ ಮಾಡ್ತಿದ್ದೆವು. ಅದು ಜ ದತ್ತ ಮಹಾರಾಜವರು ಜನ ಕಲ್ಯಾಣ, ಜನಗಳಿಗೆ, ಈ ನಾಡಿನ ಜನಕ್ಕೆ ಎಲ್ಲ ರೀತಿ ಆರೋಗ್ಯ, ಮಾನವ ಕುಲಕ್ಕೆ ಆರೋಗ್ಯ, ಸಂಪತ್ತಿ, ಆಯುಷ್ಯ ಕೊಟ್ಟು ಕಾಪಾಡಲಿ. ದತ್ತ ಮಹಾರಾಜರು ಈ ನಾಡಿನ ಜನತೆಗೆ ಆಶೀರ್ವಾದ ಮಾಡಲಿ ಅಂತ ನಾನು ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾನು ದತ್ತ ಮಹಾರಾಜದ ಎಲ್ಲ ಆಂಧ್ರ, ಕರ್ನಾಟಕ, ಮಹಾರಾಷ್ಟ್ರ ಎಲ್ಲ ರಾಷ್ಟ್ರ ಸ್ಟೇಟ್ಲಿಂದ ಬಂದಂಥ ಭಕ್ತಾದಿಗಳಿಗೆ ನಾನು ಸಣ್ಣವ, ನಾನು ದೊಡ್ಡವಿಲ್ಲ. ಈ ಕಾರ್ಯಕ್ರಮಕ್ಕೆ ಬಂದಂಥ ಶೋಭೆ ತಂದಂಥ ನಮ್ಮ ನ್ಯಾಯವಾದಿಗಳಾದ ಚಂದ್ರಶೇಖರ್ ಪಾಟೀಲ್ ಅವರು ಮತ್ತು ನಮ್ಮ ಆತ್ಮೀಯ ಸೋದರರಾದಂಥ ಜಯ ಕನ್ನಡಿಗರ ಸೇನೆ ಅಧ್ಯಕ್ಷರಾದಂಥ ದತ್ತು ಬಾಶಿಗೆ ಅವರು ಮತ್ತು ವಿಠ್ಠಲ್ ವಾಲಿಕರ್ ಅವರು, ಮಲ್ಲು ಅವರು, ನಮ್ಮ ಆತ್ಮೀಯ ಸೋದರಾದಂಥ ಇನ್ನೊಬ್ಬ ಚಂದ್ರಾಸ ಜಿತ್ರಿ ಅವರು, ನಮ್ಮ ಪದಾಧಿಕಾರಿಗಳಾದಂಥ ಎಲ್ಲ ನಮ್ಮ ಸಂಘದಿಂದ ನಮ್ಮ ಬಾಬು ಪರೀಟ್ ಆಯಿತು, ನಮ್ಮ ಅಶೋಕ್ ಭಾಗೋಡಿ ಆಯಿತು, ನಮ್ಮ ಎಲ್ಲ ಅಶೋಕ್ ರೆಡ್ಡಿ, ಎಲ್ಲ ಬ್ಯಾಂಕಿನ ನಿರ್ದೇಶಕರು. ನಾವು ನಾನು ಒಬ್ಬ ದೊಡ್ಡವಲ್ಲ, ನಾನು ಒಬ್ಬ ಮಾಡಿದ್ರೆ ಆಗಲ್ಲ. ಎಲ್ಲ ನಮ್ಮ ಸಂಘಟನಾ ಸೋದರರು ಸೋದರರು ಮತ್ತು ನ್ಯಾಯಾಧಿಗಳು, ಕೆಲವು ಉದ್ಯಮಿಗಳು ಮತ್ತು ಇಲ್ಲಿನ ಈ ಈ ನಾವು ಕಾರ್ಯಕ್ರಮ ಏನು ಗಾಣಗಾಪುರ ರಾಚರಣ ಮಠದಲ್ಲಿ ಏನು ಅನ್ನ ಸಂತರ್ಪಣೆ ಮಾಡ್ತಾ ಇದ್ದೀವಿ, ಇದ್ರ ಮಾಲೀಕರಾದಂಥ ಗೌಡರು ಅವರು ಸಹಕಾರ ಮತ್ತು ಗಣೇನವರು ಅಂತ ಇದ್ದಾರೆ ಇಲ್ಲಿ ಶಿವಚಲನವರು ಗಣೇನವರು ಅವರು ಸಹಕಾರ ಎಲ್ಲ ಇಲ್ಲಿ ಗಾಣಗಾಪುರದನು ಕೆಲವು ಉದ್ದಿಮೆದವ್ರದ್ದು ಗೌಡರು ಸಹಕಾರ ಎಲ್ಲರ ಸಹಕಾರಲಿಂದ ನಾನು ಇವತ್ತೇನದ ಇವತ್ತು ಅನ್ನ ಮಹಾಪ್ರಸಾದ ಮಾಡ್ತಾಯಿದ್ದೀನಿ. ಈಗ ಇಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಇವತ್ತು ಸಭೆ ಬಂದಂಥ ನಮ್ಮ ಆತ್ಮೀಯ ಸೋದರರಿಗೆ ಎಲ್ಲರಿಗೆ ದತ್ತ ಮಹಾರಾಜ ಅವರಿಗೆ ಆರೋಗ್ಯಲಿಂದ ಆಯುಷ್ಯ ಆರಾಮಿ ಸಿಂಪತಿ ಕೊಟ್ಟು ಕಾಪಾಡಲಿ, ಅವ್ರಿಗೆ ಉನ್ನತ ಉನ್ನತ ಮಟ್ಟಕ್ಕೆ ಬೆಳೀಲಂತ ನಾನು ಆಶೀರ್ವಾದ ಆಶೀರ್ವಾದ ಮಾಡ್ತೀನಿ. ಎಲ್ಲ ಜನ ಕಲ್ಯಾಣ ಒಳ್ಳೇದ ಒಳ್ಳೇದಾಗಲಿ ಮಾನವ ಕುಲಕ್ಕಂತ ನಾ ಪ್ರಯತ್ನಿಸ್ತೀನಿ. ಎಲ್ಲರಿಗೆ ಧನ್ಯವಾದಗಳು. ಕುಂಟಲ ಅಕ್ಕಿ ಮತ್ತಪ್ಪ ಅಂದ್ರೆ ಒಂದು ಕುಂಟಲ್ ಒಂದೂವರೆ ಕುಂಟಲ್ ಬೂಂದಿ ಸಾವಿರಾರು ಜನರಿಗೆ ನಾನು ಇಲ್ಲಿಂದ ಆದಷ್ಟು ಪ್ರತಿ ವರ್ಷ ನಾನು ಅನ್ನ ಪ್ರಸಾದ ಮಾಡ್ತಾ ಬಂದಿದ್ದೀನಿ. ಇವತ್ತಿಂದ ಪಾಲಕಿ ಉತ್ಸವಗಂಗಿ ಗಡಿ ಮೊಸರಿನ ಗಡಿಗೆಯನ್ನು ಇವತ್ತು ಹೊಡೆದು ಪಾಲಕಿ ಮಾಡ್ತಾ ಇದ್ದಾರೆ. ಜನ ಕಲ್ಯಾಣಕ್ಕೆ ಒಳ್ಳೇದಾಗಲಿ ಅಂತ ದತ್ತ ಮಹಾರಾಜರ ಆಶೀರ್ವಾದ ಪಡಿಲಕ್ಕ ಎಲ್ಲ ರಾಜ್ಯದಿಂದ ಜನ ಬರ್ತಾರೆ, ಲಕ್ಷಾಂತರ ಜನ ಬರ್ತಿದ್ದಾರೆ. ಇದು ಒಂದು ದೊಡ್ಡ ಯಾತ್ರಾ ಇದು ದತ್ತ ಪಾಲ್ಕಿ. ಇಲ್ಲಿಂದ ಗುಡಿಲಿಂದ ಸಂಗಮಕ್ಕೆ ಹೋಗಿ ಸಂಗಮ್ಲಿಂದ ಮತ್ತೆ ಪ್ರತಿ ಗುಡಿಗೆ ಬರ್ತದ. ಲಕ್ಷಾಂತರ ಜನಗಳು ಇದ್ರ ದರ್ಶನ ಪಡೆದು ಲಾಭಕ್ಕೆ ತಗೋತಾ ಇದ್ದಾರೆ ಜನರು. ಅದೇ ಲಾಭ ತಗೊಳಕ್ಕೆ ಈಗ ಇಲ್ಲೆಲ್ಲ ನಮ್ಮ ಸದಸ್ಯರು ಭಕ್ತರು ಬಂದಂಥ ದತ್ತ ಮಹಾರಾಜವರು ಕಾಪಾಡಿ ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಇವತ್ತಿನ ದಿವಸ ನಾ ಬಯಸುತ್ತೇನೆ. ಎಲ್ಲರಿಗೆ ಧನ್ಯವಾದಗಳು.
ನಮ್ಮ ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘ ಕಡೆಯಿಂದ ಹಾಗೂ ನಮ್ಮ ಸೌಹಾರ್ದ ಕಡೆಯಿಂದ ಇವತ್ತು ಅನ್ನ ಅನ್ನದ ದಾಸೋಹ ಮಾಡ್ತಾ ಇದ್ದೀವಿ. ಅದು ನಮ್ಮ ಅಧ್ಯಕ್ಷರು ಹಾಗೂ ನಮ್ಮ ಸಹೋದ್ಯೋಗಿಗಳು ಹಾಗೂ ನಮ್ಮ ನಿರ್ದೇಶಕರ ಜೊತೆಗೂಡಿ ಇದೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಮಾಡೀವಿ. ಇಲ್ಲಿ ಸುಮಾರು ದತ್ತರ ಆಶ್ರಯದಲ್ಲಿ ನಮ್ಮ ಕರ್ನಾಟಕದವರಲ್ಲದೆ ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ ಎಲ್ಲ ಕಡೆಯಿಂದ ಜನರು ಬರ್ತಾರ. ಇಲ್ಲಿ ದತ್ತನ ಒಂದು ಆಶೀರ್ವಾದ ಎಲ್ಲರ ಮೇಲೆ ಇರಬೇಕು. ದತ್ತ ದತ್ತ ಮಹಾರಾಜರು ಅವರು ಎಲ್ಲರನ್ನು ಕಾಪಾಡಬೇಕು. ಹಾಗೂ ನಮ್ಮ ಒಂದು ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ನಮ್ಮ ಆ, ಅನ್ನ ಅನ್ನದಾಸೋಹಕ್ಕೆ ಬಂದಂಥ ಎಲ್ಲ ಭಕ್ತರಿಗೂ ಆ ದೇವರು ಕಾಪಾಡಲಿ ಅಂತ ಬೇಡ್ಕೊತಾ ಇದ್ದೀನಿ. ಹಾಗೆ ಈ ಕಾರ್ಯಕ್ರಮದಲ್ಲಿ ಎಲ್ಲ ಬಂದಂಥ ನಮ್ಮ ಪತ್ರಕರ್ತರಿಗೂ, ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲರಿಗೂ ನನ್ನ ಶುಭ ಕೋರಿಗೆ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಪುರ ಕ್ಷೇತ್ರದಲ್ಲಿ ಗಣಗಾಪುರ ದತ್ತ ಗಣಗಾಪುರದಲ್ಲಿ ಬೀದಿಯಾಪುರ ಜಗನ್ನಾಥ ಸೂರ್ಯವಂಶಿ ನೇತೃತ್ವದಲ್ಲಿ ಇಲ್ಲಿ ಅನ್ನ ಸಂತರ್ಪಣೆ ಇವತ್ತು ಸಾವಿರಾರು ಜನಕ್ಕೆ, ಭಕ್ತಾದಿಗಳಿಗೆ ಸಾವಿರಾರು ಜನಕ್ಕೆ ಯಾವಾಗಲೂ ಪ್ರತಿ ವರ್ಷಂತೆ ಈ ವರ್ಷಂತೆ ಯಾವಾಗಲೂ ಅನ್ನದಾಸೋಹ ಬಾರ್ತಿದೆ. ಎಲ್ಲ ಸಾವಿರಾರು ಜನ ಭಕ್ತಿದರಗಳು ಬರ್ತಿದ್ದಾರೆ ದತ್ತ ಮಹಾರಾಜಕ್ಕೆ. ಮತ್ತು ಸಂಗಾಮ ಎಲ್ಲ ಕ್ಷೇತ್ರದಲ್ಲಿ, ಎಲ್ಲ ಸ್ಟೇಟ್ದಲ್ಲಿ ಜನ ಬರ್ತದ. ಜನ ಬಂದು ಇವರು ಜಗನ್ನಾಥ ಸೂರ್ಯವಂಶಿ ಅವರಿಗೆ ಆಶೀರ್ವಾದ ಕೊಡಲಿ ದತ್ತ ಮಹಾರಾಜ್ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಈ ಜೊತೆಯಲ್ಲಿ ಇವತ್ತು ಈ ಸಾವಿರಾರು ಜನ ಭಕ್ತಾದಿಗಳಿಗೆ ಅವರಿಗೆ ಅನ್ನ ಸಂತರ್ಪಣೆ ಮಾಡ್ತಾ ಏನು ಜಗನ್ನಾಥ ಸೂರ್ಯವಂಶಿ ಅವರಿಗೆ ಮತ್ತೆಲ್ಲ ಈ ಸಂಘಟನೆ ಏನು ಜಿ- ಬೀದಿ ವ್ಯಾಪಾರಿಗಳು, ಈ ಮುಖಂಡರುಗಳಿಗೆ ಮತ್ತೆಲ್ಲ ಹೋರಾಟಗಾರಗಳಿಗೆ, ಇಲ್ಲಿ ಸ- ಏನು ಎಲ್ಲ ಅಕ್ಕವ್ರಿಗೆ ಮತ್ತು ಮುಖಂಡರುಗಳಿಗೆ ಎಲ್ಲರಿಗೆ ಮತ್ತು ದತ್ತ ಮಹಾರಾಜ ಅನ್ನ ಶುಭಾಶಯಗಳನ್ನು ನೀಡ್ತಾ, ಈ ಜೊತೆಯಲ್ಲಿ ಇವತ್ತು ಏನು ಪತ್ರಕರ್ತರಿಗೆ, ಅವರಿಗೆ ಬಂದಂಥ ಪತ್ರಕರ್ತರಿಗೆ ಅವರಿಗೆ ನಾವು ಶುಭಾಶಯಗಳು ಕೋರುತ್ತಾ, ಇವತ್ತು ದತ್ತ ಮಹಾರಾಜ್ಗೆ ಜೈ ಆಗಲಿ ಅಂತ ಕೇಸಿ ಇವತ್ತು ಅನ್ನ ಸಂತರ್ಪಣೆ ಮಾಡಕತ್ತಂತ ಜಗನ್ನಾಥ ಸೂರ್ಯವಂಶಿ ಅವರಿಗೆ ಇವತ್ತು ಅವರಿಗೆ ಹೆಚ್ಚಿನ ರೀತಿಯಲ್ಲಿ ಆಶೀರ್ವಾದ ಕೊಡಲಿ ದತ್ತ ಮಹಾರಾಜ್ ಅಂತ ಹಾರೈಸುತ್ತೇನೆ.